ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸುಗಳ ದರ ಹೀಗಿದೆ. ಆಪಿ ಅಡಿಕೆ ಚಿತ್ರದುರ್ಗ ಅರು ಐವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದ ಐವತ್ತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತ್ಮೂರು ಸಾವಿರದ ನೂರ ಎಂಬತ್ತೊಂಬತ್ತು. ಆಪಿ ಅಡಿಕೆ ಯಲ್ಲಾಪುರ ಅರವತ್ತು ಸಾವಿರದ ನೂರ ಎಂಬತ್ತೊಂಬತ್ತರಿಂದ ಅರವತ್ತೇಳು ಸಾವಿರದ ಆರುನೂರ ಇಪ್ಪತ್ತೊಂದು, ಸರಾಸರಿ ಅರವತ್ತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೊಂದು. ಬೆಟ್ಟೆ ಅಡಿಕೆ ಚಿತ್ರದುರ್ಗ ಮೂವತ್ತೇಳು ಸಾವಿರದ ಆರುನೂರ ಮೂವತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ಐವತ್ತೊಂಬತ್ತು, ಸರಾಸರಿ ಮೂವತ್ತೇಳು ಸಾವಿರದ ಎಂಟುನೂರ ಹತ್ತೊಂಬತ್ತು. ಬೆಟ್ಟೆ ಅಡಿಕೆ ಸಿರ್ಸಿ ಮೂವತ್ತೈದು ಸಾವಿರದ ನೂರ ಒಂಬತ್ತರಿಂದ ಐವತ್ತೊಂದು ಸಾವಿರದ ಐದುನೂರ ಎಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಆರುನೂರ ಅರವತ್ತೊಂದು. ಬಿಳೆಗೋಟು ಸಿರ್ಸಿ ಇಪ್ಪತ್ತಾರು ಸಾವಿರದ ಏಳ್ನೂರ ಹನ್ನೊಂದರಿಂದ ನಲವತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆಂಟು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಐವತ್ತೈದು. ಬಿಳೆಗೋಟು ಯಲ್ಲಾಪುರ ಹದಿನಾಲ್ಕು ಸಾವಿರದ ಹನ್ನೆರಡು ರೂಪಾಯಿಯಿಂದ ಮೂವತ್ತೇಳು ಸಾವಿರದ ಒಂಬತ್ತು ರೂಪಾಯಿವರೆಗೆ, ಸರಾಸರಿ ಮೂವತ್ತ್ಮೂರು ಮೂವತ್ತ್ಮೂರು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು. ಚಾಲಿ ಅಡಿಕೆ ಕುಮಟ ನಲವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಐವತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು, ಸರಾಸರಿ ನಲವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಚಾಲಿ ಅಡಿಕೆ ಸಿರ್ಸಿ ನಲವತ್ತೆರಡು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಐದುನೂರ ಹನ್ನೊಂದು, ಸರಾಸರಿ ನಲವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೈದು. ಚಿಪ್ಪು ಕುಮಟ ಮೂವತ್ತೆರಡು ಸಾವಿರದ ಎಂಬತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು. ಅಡಿಕೆ ಚೂರು ಭದ್ರಾವತಿ ಹನ್ನೊಂದು ಸಾವಿರದಿಂದ ಹನ್ನೊಂದು ಸಾವಿರದ ಎಂಟುನೂರು, ಸರಾಸರಿ ಹನ್ನೊಂದು ಸಾವಿರ. ಕೋಕ ಪುತ್ತೂರು ಇಪ್ಪತ್ತ ಎಂಟು ಸಾವಿರದಿಂದ ಮೂವತ್ತಾರು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಐದುನೂರು. ಕೋಕ ಸುಳ್ಯ ಹದಿನೆಂಟು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರ, ಸರಾಸರಿ ಇಪ್ಪತ್ತೆಂಟು ಸಾವಿರ. ಕೋಕ ಬೆಳ್ತಂಗಡಿ ಹದಿನೆಂಟು ಸಾವಿರದಿಂದ ಇಪ್ಪತ್ತಾರು ಸಾವಿರ, ಸರಾಸರಿ ಇಪ್ಪತ್ತೆರಡು ಸಾವಿರ. ಕೋಕ ಕುಮಟ ಹದಿನಾಲ್ಕು ಸಾವಿರದ ಐದುನೂರ ಅರವತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ಹತ್ತೊಂಬತ್ತು, ಸರಾಸರಿ ಮೂವತ್ತೆರಡು ಸಾವಿರದ ಆರುನೂರ ನಲವತ್ತೊಂಬತ್ತು. ಕೋಕ ಅಡಿಕೆ ಯಲ್ಲಾಪುರ ಹದಿಮೂರು ಸಾವಿರದ ಒಂಬತ್ತರಿಂದ ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಇ ಡಿ ಹೊನ್ನಾಳಿ ಇಪ್ಪತ್ತೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರದ ನೂರು, ಸರಾಸರಿ ಇಪ್ಪತ್ತೇಳು ಸಾವಿರದ ಐವತ್ತೊಂಬತ್ತು. ಫ್ಯಾಕ್ಟ್ರಿ ಕುಮಟ ಹತ್ತು ಸಾವಿರದ ಐದುನೂರ ಅರವತ್ತೊಂಬತ್ತರಿಂದ ಇಪ್ಪತ್ತೇಳು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು, ಸರಾಸರಿ ಇಪ್ಪತ್ತೈದು ಸಾವಿರದ ಮುನ್ನೂರ ನಲವತ್ತೊಂಬತ್ತು. ಹಳೆ ಚಾಲಿ ಕುಂದಾಪುರ ನಲವತ್ತು ಸಾವಿರದಿಂದ ಐವತ್ನಾಲ್ಕು ಸಾವಿರ, ಸರಾಸರಿ ಐವತ್ತೊಂದು ಸಾವಿರ. ಹಳೆ ಚಾಲಿ ಯಲ್ಲಾಪುರ ಮೂವತ್ತೆಂಟು ಸಾವಿರದ ನೂರ ಮೂವತ್ತೆಂಟರಿಂದ ಐವತ್ತೊಂದು ಸಾವಿರದ ನೂರ ಮೂವತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು. ಹೊಸ ಚಾಲಿ ಕುಂದಾಪುರ ಮೂವತ್ತು ಸಾವಿರದಿಂದ ನಲವತ್ತ್ನಾಲ್ಕು ಸಾವಿರ, ಸರಾಸರಿ ನಲವತ್ತ್ಮೂರು ಸಾವಿರ. ಹೊಸ ಚಾಲಿ ಕುಮಟ ನಲವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಐದುನೂರ ನಲವತ್ತೊಂದು, ಸರಾಸರಿ ನಲವತ್ತೈದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು. ಹೊಸ ಚಾಲಿ ಯಲ್ಲಾಪುರ ಮೂವತ್ತೇಳು ಸಾವಿರದ ಎರಡುನೂರರಿಂದ ನಲವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು.
ಕೆಂಪುಗೋಟು ಚಿತ್ರದುರ್ಗ ಮೂವತ್ತೊಂದು ಸಾವಿರದ ನೂರರಿಂದ ಮೂವತ್ತೊಂದು ಸಾವಿರದ ನೂರರವರೆಗೆ. ಕೆಂಪುಗೋಟು ಚಿತ್ರದುರ್ಗ ಮೂವತ್ತೊಂದು ಸಾವಿರದ ನೂರರಿಂದ ಮೂವತ್ತೊಂದು ಸಾವಿರದ ಐದುನೂರು, ಸರಾಸರಿ ಮೂವತ್ತೊಂದು ಸಾವಿರದ ಮೂರುನೂರು. ಕೆಂಪುಗೋಟು ಸಿರ್ಸಿ ಇಪ್ಪತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು. ಕೆಂಪುಗೋಟು ಯಲ್ಲಾಪುರ ಹದಿನಾಲ್ಕು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತಾರು ಸಾವಿರ, ಸರಾಸರಿ ಮೂವತ್ತು ಸಾವಿರ. ನ್ಯೂ ವೆರೈಟಿ ಬೆಳ್ತಂಗಡಿ ಇಪ್ಪತ್ತೆಂಟು ಸಾವಿರದಿಂದ ನಲವತ್ತಾರು ಸಾವಿರ, ಸರಾಸರಿ ಮೂವತ್ತೊಂದು ಸಾವಿರ. ಇತರೆ ಚಾಮರಾಜನಗರ ಹದಿಮೂರು ಸಾವಿರ. ಇತರೆ ಸರಾ ಹಿರಿಯೂರು ಇಪ್ಪತ್ತೊಂಬತ್ತು ಸಾವಿರದ ಐದುನೂರರಿಂದ ಇಪ್ಪತ್ತೊಂಬತ್ತು ಸಾವಿರದ ಐದುನೂರು. ಇತರೆ ಹೊಳಲ್ಕೆರೆ ಇಪ್ಪತ್ತೈದು ಸಾವಿರದ ಐದುನೂರರಿಂದ ಇಪ್ಪತ್ತಾರು ಸಾವಿರದ ಏಳ್ನೂರು, ಸರಾಸರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ಅಡಿಕೆ ಇತರೆ ಭದ್ರಾವತಿ ಇಪ್ಪತ್ತೈದು ಸಾವಿರದ ಒಂಬೈನೂರರಿಂದ ಇಪ್ಪತ್ತಾರು ಸಾವಿರ, ಸರಾಸರಿ ಇಪ್ಪತ್ತಾರು ಸಾವಿರ. ಅಡಿಕೆ ರಾಶಿ ಚಿತ್ರದುರ್ಗ ಐವತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತರಿಂದ ಐವತ್ತೆರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಸರಾಸರಿ ಐವತ್ತೆರಡು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು. ರಾಶಿ ಅಡಿಕೆ ದಾವಣಗೆರೆ ಇಪ್ಪತ್ತೈದು ಸಾವಿರದ ಎಂಟುನೂರರಿಂದ ಮೂವತ್ತೈದು ಸಾವಿರದ ಎಂಟುನೂರು, ಸರಾಸರಿ ಮೂವತ್ತೈದು ಸಾವಿರದ ಎಂಟುನೂರು. ರಾಶಿ ಅಡಿಕೆ ಹೊನ್ನಾಳಿ ಐವತ್ನಾಲ್ಕು ಸಾವಿರದ ಆರುನೂರ ಹನ್ನೆರಡರಿಂದ ಐವತ್ನಾಲ್ಕು ಸಾವಿರದ ಆರುನೂರ ಹನ್ನೆರಡು. ರಾಶಿ ಅಡಿಕೆ ಸಿರ್ಸಿ ಐವತ್ತೊಂದು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಐವತ್ತಾರು ಸಾವಿರದ ನೂರ ಎಂಬತ್ತೊಂದು, ಸರಾಸರಿ ಐವತ್ತ್ಮೂರು ಸಾವಿರದ ಐದುನೂರ ಹತ್ತು. ರಾಶಿ ಅಡಿಕೆ ಯಲ್ಲಾಪುರ ನಲವತ್ತೈದು ಸಾವಿರದ ಎಂಟುನೂರ ಆರರಿಂದ ಅರವತ್ತು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಐವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಸಿಪ್ಪೆಗೋಟು ದಾವಣಗೆರೆ ಹನ್ನೆರಡು ಸಾವಿರ, ಸಿಪ್ಪೆಗೋಟು ಕೆ ಆರ್ ಪೇಟೆ ಹದಿಮೂರು ಸಾವಿರದ ಐದುನೂರು. ಬೆಟ್ಟೆ ಯಲ್ಲಾಪುರ ನಲವತ್ತು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಬೆಳೆಗೋಟು ಸಿದ್ದಾಪುರ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಿಂದ ನಲವತ್ತು ಸಾವಿರದ ಆರುನೂರ ಒಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರ ಒಂಬತ್ತು. ಚಾಲಿ ಸಿದ್ದಾಪುರ ಇಪ್ ನಲವತ್ತ್ಮೂರು ಸಾವಿರದ ಎರಡು ನೂರ ಒಂಬತ್ತರಿಂದ ಐವತ್ತು ಸಾವಿರದ ಅರವತ್ತೊಂಬತ್ತು, ಸರಾಸರಿ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಒಂಬತ್ತು. ಕೋಕಾ ಸಿದ್ದಾಪುರ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತು ಸಾವಿರದ ಆರುನೂರ ಎಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಐದುನೂರ ಅರವತ್ತೊಂಬತ್ತು. ಅಡಿಕೆ ಹೊಸ ಚಾಲಿ ಸಿದ್ದಾಪುರ ಮೂವತ್ತಾರು ಸಾವಿರದ ನೂರ ಒಂಬತ್ತರಿಂದ ನಲವತ್ತೇಳು ಸಾವಿರ, ಸರಾಸರಿ ನಲವತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಕೆಂಪುಗೋಟು ಸಿದ್ದಾಪುರ ಮೂವತ್ತು ಸಾವಿರದ ಎಂಟುನೂರರಿಂದ ಮೂವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ರಾಶಿ ಹೊಸನಗರ ನಲವತ್ತ್ಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಐವತ್ತೇಳು ಸಾವಿರದ ಆರುನೂರ ಅರವತ್ತಾರು, ಸರಾಸರಿ ಐವತ್ತೈದು ಸಾವಿರದ ಮುನ್ ಮುನ್ನೂರ ತೊಂಬತ್ತೊಂಬತ್ತು. ಅಡಿಕೆ ರಾಶಿ ಸಿದ್ದಾಪುರ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತ್ಮೂರು ಸಾವಿರದ ಒಂಬ ಎಂಟುನೂರ ತೊಂಬತ್ತೊಂಬತ್ತು. ತಟ್ಟಿಬೆಟ್ಟೆ ಸಿದ್ದಾಪುರ ಮೂವತ್ತೇಳು ಸಾವಿರದ ಎಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. arecanut ಹಸ್ಕ್ ಗೋಣಿಕೊಪ್ಪಲು ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ಐದುನೂರು, ಸರಾಸರಿ ನಾಲ್ಕು ಸಾವಿರ. ಅಡಿಕೆ ಸಿಪ್ಪೆಗೋಟು ಪಿರಿಯಾಪಟ್ಟಣ ಹತ್ತು ಸಾವಿರದಿಂದ ಹದಿನೇಳು ಸಾವಿರದ ನಾಲ್ಕುನೂರು, ಸರಾಸರಿ ಹದಿನಾಲ್ಕು ಸಾವಿರ. ಅಡಿಕೆ ಚಾಲಿ ಹೊಸನಗರ ಮೂವತ್ತಾರು ಸಾವಿರದಿಂದ ನಲವತ್ತು ಸಾವಿರದ ಐದುನೂರು, ಸರಾಸರಿ ಮೂವತ್ತೊಂಬತ್ತು ಸಾವಿರದ ಐದುನೂರ ಮೂವತ್ತ್ಮೂರು. ಕೆಂಪುಗೋಟು ಹೊಸನಗರ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಲವತ್ತೆರಡು ಸಾವಿರದ ನೂರ ಎಪ್ಪತ್ತು, ಸರಾಸರಿ ಮೂವತ್ತಾರು ಸಾವಿರದ ಮುನ್ನೂರ ಹತ್ತೊಂಬತ್ತು. ಅಡಿಕೆ ಸಿಪ್ಪೆಗೋಟು ಕೆ ಆರ್ ನಗರ ಹದಿನಾಲ್ಕು ಸಾವಿರ.
ಸ್ಥಳೀಯ ಮಾರ್ಕೆಟ್ ದರ ಸಿರ್ಸಿ ಮತ್ತು ಯಲ್ಲಾಪುರ ಸಿದ್ದಾಪುರ ದರದಲ್ಲಿ ಹೀಗಿದೆ. ರಾಶಿ ಅಡಿಕೆ ಐವತ್ತೊಂದು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಐವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸರಾಸರಿ ಐವತ್ತ್ಮೂರು ಸಾವಿರದ ಐದುನೂರ ಹತ್ತು. ಬೆಟ್ಟೆ ಅಡಿಕೆ ನಲವತ್ತು ಸಾವಿರದ ಆರುನೂರ ಒಂದರಿಂದ ಐವತ್ತೊಂದು ಸಾವಿರದ ಐದುನೂರ ಎಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಆರುನೂರ ಅರವತ್ತೊಂದು. ಕೊಳೆ ಅಡಿಕೆ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ನೂರ ಅರವತ್ತೊಂಬತ್ತು, ಸರಾಸರಿ ಮೂವತ್ತೊಂದು ಸಾವಿರದ ಎರಡುನೂರ ಎಂಬತ್ತ್ಮೂರು. ಕೆತ್ತುಬೆಟ್ಟೆ ಇಪ್ಪತ್ತಾರು ಸಾವಿರದ ಒಂಬೈನೂರರಿಂದ ನಲವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು.
ಚಾಲಿ ಅಡಿಕೆ ನಲವತ್ತೆರಡು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಮುನ್ನೂರ ಹನ್ನೆರಡು, ಸರಾಸರಿ ನಲವತ್ತೈದು ಸಾವಿರದ ಎಂಟುನೂರ ಅರವತ್ತೆರಡು. ಹಳೆ ಚಾಲಿ ನಲವತ್ತೈದು ಸಾವಿರದ ಹದಿನೆಂಟರಿಂದ ಐವತ್ತು ಸಾವಿರದ ಎಂಟುನೂರ ಐವತ್ತೊಂಬತ್ತು, ಸರಾಸರಿ ನಲವತ್ತೊಂಬತ್ತು ಸಾವಿರದ ಐದುನೂರ ಎಂಟು. ಬೆಳೆಗೋಟು ಇಪ್ಪತ್ತಾರು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆಂಟು, ಸರಾಸರಿ ಮೂವತ್ತೈದು ಸಾವಿರದ ಮುನ್ನೂರ ನಲವತ್ತೊಂಬತ್ತು. ಚಾಲಿ ಕೆಂಪು ಇಪ್ಪತ್ತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಿಂದ ನಲವತ್ತು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂದು. ಕೋಕಾ ಅಡಿಕೆ ಹದಿನಾರು ಸಾವಿರದ ಎರಡುನೂರ ಹತ್ತೊಂಬತ್ತರಿಂದ ಮೂವತ್ತು ಸಾವಿರದ ಎಂಟುನೂರ ಎಂಬತ್ತೊಂದು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಹನ್ನೊಂದು. ಇನ್ನು ಕಾಳುಮೆಣಸು ದರ ಅರವತ್ತು ಅರವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಎಪ್ಪತ್ತೊಂದು ಸಾವಿರದ ಒಂದುನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತೆಂಟು ಸಾವಿರದ ಐದುನೂರ ಐವತ್ತ್ನಾಲ್ಕು. ಇನ್ನು ಟಿ ಎಮ್ ಎಸ್ನಲ್ಲಿ ಸಿರ್ಸಿ ಟಿ ಎಮ್ ಎಸ್ಸಲ್ಲಿ ರಾಶಿ ಅಡಿಕೆ ನಲವತ್ತು ಸಾವಿರದ ಹತ್ತೊಂಬತ್ತರಿಂದ ಐವತ್ತು ಸಾವಿರದ ಒಂದುನೂರ ಎಂಬತ್ತೊಂದು, ಸರಾಸರಿ ಐವತ್ತ್ಮೂರು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು.
ಬೆಟ್ಟೆ ಅಡಿಕೆ ಮೂವತ್ತೈದು ಸಾವಿರದ ನೂರ ಒಂಬತ್ತರಿಂದ ಐವತ್ತ್ಮೂರು ಸಾವಿರದ ಒಂದು, ಸರಾಸರಿ ನಲವತ್ತೈದು ಸಾವಿರದ ಎರಡುನೂರ ಇಪ್ಪತ್ತೈದು. ಚಾಲಿ ಅಡಿಕೆ ನಲವತ್ತೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಐದುನೂರ ಹನ್ನೊಂದು, ಸರಾಸರಿ ನಲವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೈದು. ಕೆತ್ತುಬೆಟ್ಟೆ ಇಪ್ಪತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತೆರಡು. ಬೆಳೆಗೋಟು ಇಪ್ಪತ್ತಾರು ಸಾವಿರದ ಏಳ್ನೂರ ಹನ್ನೊಂದರಿಂದ ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಐವತ್ತೈದು. ಚಾಲಿ ಕೆಂಪು ಮೂವತ್ತೊಂದು ಸಾವಿರದ ಆರುನೂರ ಎರಡರಿಂದ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೈದು, ಸರಾಸರಿ ಮೂವತ್ತಾರು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು. ಓಲ್ಡ್ ಚಾಲಿ ನಲವತ್ತ್ನಾಲ್ಕು ಸಾವಿರದ ನೂರರಿಂದ ಐವತ್ತೊಂದು ಸಾವಿರದ ಎರಡುನೂರ ಅರವತ್ತೊಂಬತ್ತು, ಸರಾಸರಿ ನಲವತ್ತೊಂಬತ್ತು ಸಾವಿರದ ಆರುನೂರ ನಲವತ್ತು. ಇನ್ನು ಟಿ ಎಸ್ ಎಸ್ ಯಲ್ಲಾಪುರದೊಳಗೆ ರಾಶಿ ಅಡಿಕೆ ಐವತ್ತು ಸಾವಿರದ ಐ ಐದುನೂರ ಇಪ್ಪತ್ತೊಂದರಿಂದ ಐವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಐದುನೂರ ಅರವತ್ತೊಂಬತ್ತು. ಬೆಟ್ಟೆ ಅಡಿಕೆ ನಲವತ್ತು ಸಾವಿರದ ನಾಲ್ಕು ಒಂಬ ನಾಲ್ಕುನೂರ ಒಂಬತ್ತರಿಂದ ಐವತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರ ತೊಂಬತ್ತೊಂಬತ್ತು. ಚಾಲಿ ಅಡಿಕೆ ಐವತ್ತು ಸಾವಿರದ ಒಂಬತ್ತರಿಂದ ಐವತ್ತೊಂದು ಸಾವಿರದ ನೂರ ಮೂವತ್ತೊಂಬತ್ತು, ಸರಾಸರಿ ಐವತ್ತು ಸಾವಿರದ ಐದುನೂರ ಐವತ್ತೆರಡು. ಹೊಸ ಚಾಲಿ ಮೂವತ್ತೆಂಟು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಒಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು. ಬೆಳೆಗೋಟು ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಕಾಳು ಮೆಣಸು ಅರವತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದರಿಂದ ಅರವತ್ತೆಂಟು ಸಾವಿರದ ಮುನ್ನೂರ ಒಂದು, ಸರಾಸರಿ ಅರವತ್ತ್ನಾಲ್ಕು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಇನ್ನು ಟಿ ಎಸ್ ಎಸ್ ಸಿದ್ದಾಪುರದೊಳಗೆ ರಾಶಿ ಅಡಿಕೆ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತ್ಮೂರು ಸಾವಿರದ ನಾಲ್ಕುನೂರ ನಲವತ್ತ್ಮೂರು. ಚಾಲಿ ಅಡಿಕೆ ಮೂವತ್ತೈದು ಸಾವಿರದ ಎಂಬತ್ತೊಂಬತ್ತರಿಂದ ನಲವತ್ತೈದು ಸಾವಿರದ ಐದುನೂರ ಆರು, ಸರಾಸರಿ ನಲವತ್ತ್ಮೂರು ಸಾವಿರದ ಎರಡುನೂರ ನಲವತ್ತಾರು. ಇನ್ನು ಹಸಿ ಅಡಿಕೆ ದರ, ಹಸಿ ಅಡಿಕೆ ಕೊನೆ ಟಿ ಎಮ್ ಎಸ್ ಸಿರ್ಸಿಯಲ್ಲಿ ಆರು ಸಾವಿರದ ಏಳ್ನೂರ ಇಪ್ಪತ್ತೊಂದರಿಂದ ಏಳು ಸಾವಿರದ ಎರಡುನೂರ ಒಂದು. ಹಸಿ ಅಡಿಕೆ ತೆರೆ ಅಡಿಕೆ ಆರು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೈದು. ಗೋಟಡಿಕೆ ಕೊನೆ ಒಂಬತ್ತು ಸಾವಿರದ ಮುನ್ನೂರ ಐವತ್ತರಿಂದ ಐವತ್ತೊಂದರಿಂದ ಒಂಬತ್ತು ಸಾವಿರದ ನಾಲ್ಕುನೂರ ಹನ್ನೊಂದು. ಗೋಟಡಿಕೆ ತೆರೆ ಅಡಿಕೆ ಎಂಟು ಸಾವಿರದ ಆರುನೂರ ತೊಂಬತ್ತರಿಂದ ಒಂಬತ್ತು ಸಾವಿರದ ಏಳ್ನೂರ ಅರವತ್ತೊಂದು. ಸಿಪ್ಪೆ ಚಾಲಿ ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತೊಂಬತ್ತರಿಂದ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು. ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸು ದರವನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.